ಲವ್ ಕಾರ್ಡ್ ಇಲ್ಲ, ಎಮೋಷ್ನಲ್ ಕಾರ್ಡ್ ಇಲ್ಲ, ಆ, ಏನು ಕ್ರೈ ಬೇಬಿ ಅಲ್ಲ, ಇನ್ನೊಂದು ಏನೋ ಒಂದಿತ್ತು.
ಹಾಂ
ಇದಿಂತ ಯಾವ ಕಾರ್ಡನ್ನು ಪ್ಲೇ ಮಾಡದೆ ಬಾರೋ ನೋಡ್ಕೋತೀನಿ ಅಂತ ಹೇಳಿ ಫೇಸ್ ಮಾಡಿದಂಥ ಏಕೈಕ ವ್ಯಕ್ತಿ ತನಿಷಾ ಅಂತ ಅಂದ್ಬಿಟ್ಟು.
ಓಕೆ
ಸೊ ಎಮೋಷ್ನಲ್ ಕಾರ್ಡನ್ನು ಯೂಸ್ ಮಾಡಲಿಲ್ಲ, ಅಥವಾ ಇನ್ನು ಯಾರನ್ನೋ ಮುಂದೆ ಬಿಟ್ಟು ನಾನು ಹಿಂದೆ ನಿಂತ್ಕೊಂಡು ತಮಾಷೆ ನೋಡಲಿಲ್ಲ, ಅಥವಾ ಅದರಿಂದ ನಾನು ಅಡ್ವಾಂಟೇಜ್ ತೊಗೊಳ್ಳಿಲ್ಲ. ಲವ್ ಅನ್ನೋ ಟ್ರ್ಯಾಕಲ್ಲಿ ಹೋಗಿ ಅದರಿಂದ ಏನೋ ಒಂದು ಬೆಳೆಸ್ಕೊಂಡು ಕ್ಯಾಮ್ರಾನ ನಾನು ನನ್ನ ಕಡೆಗೆ ನೋಡಬೇಕು ಅನ್ನೋ ರೀತಿಯಾಗಿ ಮಾಡ್ಕೊಳ್ಳಿಲ್ಲ. ಅಥವಾ ಕ್ಯಾಮ್ರಾ ನೋಡ್ತಿದೆ ಅನ್ನೋ ಕಾರಣಕ್ಕೆ ನಾನು ಜಗಳ ಮಾಡಿಲ್ಲ. ನನಗೆ ಎಲ್ಲಿ ಜಗಳ ಮಾಡಬೇಕು ಅನ್ನಿಸ್ತು ಅಲ್ಲಿ ಮಾಡಿದ್ದೀನಿ, ಎಲ್ಲಿ ಕೂಗಾಡಬೇಕು ಅನ್ನಿಸ್ತು ಅಲ್ಲಿ ಕೂಗಾಡಿದ್ದೀನಿ, ಎಲ್ಲಿ ವಾಯ್ಸ್ ರೇಸ್ ಮಾಡಿದ್ರೆ ಅದಕ್ಕೊಂದು ಉತ್ತರ ಸಿಗಬೇಕು ಅಂತ ಅನ್ನಿಸ್ತು ಅಲ್ಲಿ ನಾನು ಅದನ್ನು ಮಾಡಿದ್ದೀನಿ. ಸೊ ಈ ಈ ಕಾರ್ಡ್ಗಳನ್ನು ಪ್ಲೇ ಮಾಡದಿರೆ ನಾನು ಇದ್ದಿದ್ದಕ್ಕೆ ಪ್ರಾಬಬ್ಲಿ ಜನ I strong ಆಗಿದ್ದಾರೆ, ಪ್ರಾಬಬ್ಲಿ ಇದ್ದೇ ಇರ್ತಾರೆ ಅಂತ ವೋಟ್ ಮಾಡಲಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಸೊ ವೋಟ್ ಮಾಡದೇ ಇರೋದಕ್ಕೆ ಒಂದು ಎರಡು ಮೂರು ರೀಸನ್ಸ್ ಇರ್ಬೋದು.
ಓಕೆ
ಒಂದು, ನಾನು ಸ್ಟ್ರಾಂಗ್ ಅಂತ ಅನ್ಕೊಂಡು ವೋಟ್ ಮಾಡದೇ ಇರಬಹುದು. ಇನ್ನೊಂದು, ನೋಡೋರೆಲ್ಲರೂ ವೋಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಇನ್ನೊಂದು, ನನಗನ್ಸೋದು ಇದೇ ರೀತಿಯಾಗಿ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ, ಅವ್ರು ನಾವು ಮಾಡಿಲ್ಲ ಅಂದ್ರೆ ಅವ್ರು ಮಾಡಿರ್ತಾರೆ ಅನ್ಕ ಅನ್ಕೊಂಡು ಆರಾಮಾಗಿದ್ದಂಥದ್ದಾಗಿರ್ಬೋದು. ಸೊ ಅಲ್ಲೆಲ್ಲ ವೋಟ್ ಕಮ್ಮಿ ಆಯ್ತು ಅಂತ ನನ್ಗನ್ಸುತ್ತೆ.
ಓಕೆ
ಸೊ ನನ್ನ ಒಂದು ಕಡೆಯಿಂದ ಆ, ಎಲ್ಲೂ ಏನೂ ಕಡಿಮೆ ಮಾಡಿರ್ಲಿಲ್ಲ ನಾನು. ಅಥವಾ ನಾನು ಫಿನಾಲೆ ಬಂತು ಇಲ್ಲಿ ಕಾಣಿಸ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಫೇಕ್ ಆಗಿ ಏನೂ ಮಾಡಕ್ ಹೋಗ್ಲಿಲ್ಲ. ಸೊ ವೋಟಿಂಗ್ ಬರದೇ ಇರೋದಕ್ಕೆ ಈ ಕಾರಣ ಇರಬಹುದು ಅಂತ ಅನ್ಸುತ್ತೆ.
ಓಕೆ ಇದೆಲ್ಲದ್ರ ಜೊತೆ ಪ್ರತಿ ಸೀಸನ್ ಕಂಪ್ಲೀಟ್ ಆದ್ಮೇಲೆ ಅಥವಾ ಪ್ರತಿ ಸೀಸನ್ ಇಂದ ಕಂಟೆಸ್ಟೆಂಟ್ಗಳು ಹೊರಗಡೆ ಬಂದಾಗ ಪ್ರತಿಯೊಬ್ಬ ಆಡಿಯನ್ಸ್ ಕೇಳುವಂತ ಮೊಟ್ಟ ಮೊದಲನೇ ಪ್ರಶ್ನೆ ಕಂಟೆಸ್ಟ್ಗಳಿಗೆ, ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ ಹೇಳಿ.
ಖಂಡಿತ ಇಲ್ಲ. ಸ್ಕ್ರಿಪ್ಟೆಡ್ ಆಯ್ತು ಅಂತಂದ್ರೆ ಆ, ವಿಚಾರಗಳು ಅಷ್ಟು ಇಂಟೆನ್ಸ್ ಆಗಲ್ಲ. ಆ, ನಮ್ಮ ಒಂದು ಕೋಪ ಇರ್ಬೋದು, ಬೇಜಾರು ಇರ್ಬೋದು, ಅಷ್ಟು ಆ ಮಟ್ಟಕ್ಕೆ ರೀಚ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸ್ಕ್ರಿಪ್ಟೆಡ್ ಹಾಕೋಕ್ಕೆ ಅಲ್ಲಿ ಆಪ್ಷನ್ನೇ ಇಲ್ಲ ಗುರು. It's like ಇವಾಗ ಒಂದು ಹೌದು ಒಂದು ಇಡೀ ಮಣ್ಣು ಕೊಡ್ತಾ ಇದೀವಿ, ನೀ ಇದ್ರಲ್ಲಿ ಏನ್ ಮಾಡ್ತೀಯ ಅಂತಂದ್ರೆ ಅದನ್ನ ಮಾಡ್ತೀವಿ ನಾವು, ಏನ್ ಬೇಕು ಅದನ್ನ ಮಾಡ್ತೀವಿ ನಾವು.
Okay
ಗಣೇಶನೂ ಮಾಡ್ತೀವಿ, ಅವ್ರ ಅಪ್ಪನೂ ಮಾಡ್ತೀವಿ, ಇನ್ನೊಂದೇನೋ ಮಾಡ್ತೀವಿ. ಆ ರೀತಿ ಅಂದ್ರೆ ಆ ಮಣ್ಣಲ್ಲಿ ಏನ್ ಮ್ಯಾಕ್ಸಿಮಮ್ ಮಾಡೋದಕ್ಕೆ ನಮ್ಗೆ ಸಾಧ್ಯ ಆಗುತ್ತೋ ಅದನ್ನ ನಾವು ಮಾಡ್ತಾ ಹೋಗ್ತೀವಿ. ಅದೇ ಬಿಗ್ ಬಾಸ್ ಅಷ್ಟೇ. ಬಿಟ್ರೆ ಇದನ್ನ ನೀವು ಈ ಫಾರ್ಮ್ಯಾಟ್ ಇದೆ, ನೀವು ಇದನ್ನ ಹಿಂಗ್ ಮಾಡಿ ಅಂತಂದ್ರೆ ಆಗಲ್ಲ. ಬಟ್ ಒಬ್ಬೊಬ್ರು ಮೈಂಡಲ್ಲಿ ಅವ್ರದ್ದೇ ಆಗಿರುವಂಥ ಸ್ಕ್ರಿಪ್ಟ್ ಇದೆ.
ಓಕೆ
ಈಗ ಸಂಗೀತ ಅವ್ರ ತಲೆನಲ್ಲಿ ಅವ್ರದ್ದೇ ಆಗಿರೋ ಸ್ಕ್ರಿಪ್ಟ್ ಇದೆ. ಯಾವ ಜಾಗದಲ್ಲಿ ಎಮೋಷನ್ ಬೇಕು, ಯಾವ ಜಾಗದಲ್ಲಿ ಕಾಮಿಡಿ ಬೇಕು, ಯಾವ ಜಾಗದಲ್ಲಿ ಜಗಳ ಬೇಕು, ಯಾವ ಜಾಗದಲ್ಲಿ ಹೀರೋ ಆಗ್ಬೇಕು, ಅದಕ್ಕೆ ನಡೀತದೆ. ಪ್ರತಾಪ್ ಮೈಂಡಲ್ಲಿ ಒಂದು ಕ್ಯಾಲ್ಕುಲೇಷನ್ ಇದೆ, that that script is there in their mind.
okay
So ಅದು ನಡೀತಾ ಇರುತ್ತೆ. ಅದು ಬಿಟ್ರೆ ಟೀಮ್ ಇಂದ ಸ್ಕ್ರಿಪ್ಟ್ ಬರಲ್ಲ.
ಓಕೆ ಫೈನ್. Pratap ಅಂತ ಅಂದಿದ್ದಕ್ಕೆ ಒಂದು ಪ್ರಶ್ನೆ. ಸೊ ಪ್ರತಾಪ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ಒಂದು ನೂರ ಎರಡು ದಿನ ನೋಡಿದ್ರ. ಸೊ ಅಲ್ಲಿಂದ ಹೊರಗಡೆ ಬಂದ ಮೇಲೆ ನಿಜವಾಗ್ಲೂ ಪ್ರತಾಪ್ ಜನಗಳ ಮಧ್ಯೆ ಸಿಂಪತಿ ಕ್ರಿಯೇಟ್ ಮಾಡಿದ್ದಾನೆ ಅಂತ ಅನಿಸ್ತಾ ಇದೆಯಾ, ಅಥವಾ ನಿಜವಾಗ್ಲೂ ಪ್ರತಾಪ್ ಇರೋದು ಹಾಗೇನಾ?
ಪ್ರತಾಪ್ ಇರೋದಂತೂ ಹಾಗಲ್ಲ.
ಹ್ಮ್
ಅವರು ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಆಡ್ತಾ ಇದ್ದಾರೆ.
ಹ್ಮ್
ಇಂಥದ್ದು ಮಾಡಿದ್ರೆ ಜನ ನೋಡ್ತಾರೆ, ಮೆಚ್ಕೋತಾರೆ ಅಂತ ಗೊತ್ತಿದ್ದೇ ಮಾಡ್ತಿದ್ದಾರೆ ಅವ್ರು.
ಹ್ಮ್
ಗೊತ್ತಿಲ್ಲದೆ ಏನ್ ಮಾಡ್ತಿಲ್ಲ, ಗೊತ್ತಿದ್ದೇ ಮಾಡ್ತಿದ್ದಾರೆ. ನಾ ಹೇಳದ್ನಲ್ಲ, ಒಂದ್ ಸ್ಕ್ರಿಪ್ಟ್ ಅವ್ರ ಮೈಂಡಲ್ಲಿ ಇದೆ, ಅದಕ್ಕೆ ತಕ್ಕಂಗೆ ಅವ್ರು ಆಕ್ಟ್ ಮಾಡ್ತಿದ್ದಾರೆ.
ಹ್ಮ್ Okay, so is not what he is showing.
No no definitely not. ಯಾಕಂದ್ರೆ ಅಲ್ಲೂ ಒಳಗಡೆನೂ ಕೂಡ ಈ ಡಿಸ್ಕಷನ್ ಬಂದಾಗ ಪ್ರತಿ ಬಾರಿ ಸಂಗೀತ ಅವ್ರು ಬಂದ್ಬಿಟ್ಟು ಪ್ರೊಟೆಕ್ಟ್ ಮಾಡ್ತಾರೆ. I don't know why.
ಸಿ, ಒಬ್ರಿಗೆ ಹರ್ಟ್ ಆಗ್ತಿದೆ ಅಂದಾಗ ಅವ್ರ ಜೊತೆ ನಿಂತ್ಕೊಳ್ಳೋದು ತುಂಬ ಒಳ್ಳೇದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಒಬ್ಬ ವ್ಯಕ್ತಿ ತಾನು ಅದಲ್ಲದೆ ಇರೋದನ್ನ ಆ್ಯಕ್ಟ್ ಮಾಡ್ತಾ ಇದ್ದಾನೆ ಅನ್ನೋದು ಕಣ್ಮುಂದೆ ಕಾಣಿಸ್ತಿದ್ದಾಗ್ಲೂ ಕೂಡ ಅದನ್ನು ಪ್ರೊಟೆಕ್ಟ್ ಮಾಡೋದು, I don't think it's necessary.
Okay.
I feel that. <laughs>